ಬೆಂಗಳೂರಿನಿಂದ ದಾರಿ ತಪ್ಪಿ ಖಾನಾಪುರದವರೆಗೆ ತಲುಪಿದ ಮತ್ತು ಮಳೆಗೆ ತೀವ್ರವಾಗಿ ಒಲಚಿ ಶೀತದಿಂದ ಹಾಲಿರುವ ವ್ಯಕ್ತಿಗೆ ಮಾನಕವಾಡಿಯ ಯುವಕರು ಕರುಣೆಯಿಂದ ಸಹಾಯ ಮಾಡಿದ್ದಾರೆ. ಈ ಘಟನೆ ಪೊಲೀಸ್ ಅಧಿಕಾರಿಗಳನ್ನ ಸಹ ನಾಚಿಕೆಗೆ ಎಳೆದಿದೆ. ಒಂದು ಮನೋವೈಕಲ್ಯ ಇರುವ ವ್ಯಕ್ತಿ ಖಾನಾಪುರ ಲೋಂಡಾ ರಸ್ತೆ ಮೇಲೆ ತಿರುಗಾಡ್ತಾ ಇದ್ರು. ಬಹಳಷ್ಟು ಜನರು ಅವನನ್ನ ನೋಡಿದ್ರು, ಯಾರು ಸಹ ಅವನ ಬಗ್ಗೆ ವಿಚಾರಣೆ ಮಾಡಲು ಮುಂದೆ ಬಂದಿಲ್ಲ. ಆದರೆ ಗುರುವಾರ ಬೆಳಗ್ಗೆ ಮಾನಕವಾಡಿಯ ಗ್ರಾಮ ಪಂಚಾಯತ್ ಸದಸ್ಯರಾದ ಪ್ರಾಧ್ಯಾಪಕ ಶಂಕರ್ ಗಾವಡ್ ಅವರು ತಮ್ಮ ಜಮೀನಿಗೆ ಹುಲ್ಲು ತರಲು ಹೊರಟಾಗ ಈ ವ್ಯಕ್ತಿಯನ್ನ ಸಂಪೂರ್ಣ ಬಟ್ಟೆಹೀನ ಸ್ಥಿತಿಯಲ್ಲಿ ಕಂಡ್ರು. ಆ ವ್ಯಕ್ತಿ ರಾತ್ರಿಯೆಲ್ಲ ಮಳೆಯಲ್ಲೇ ಒಲಚಿ ಶೀತದಿಂದ ತೀವ್ರವಾಗಿ ಕಂಪಿಸ್ತಾ ಇದ್ರು. ಪ್ರಾಧ್ಯಾಪಕ ಶಂಕರ್ ಗಾವಡ್ ಅವರು ತಕ್ಷಣ ತಮ್ಮ ಸಹಕಾರಿಗಳಾದ ಜ್ಞಾನೇಶ್ವರ್ ಗಾವಡ್, ಪಾಂಡುರಂಗ ಪಾಟೀಲ್, ಶಂಕರ್ ಪಾಟೀಲ್ ಅವರ ನೆರವಿನಿಂದ ಆ ವ್ಯಕ್ತಿಗೆ ಬಟ್ಟೆಯನ್ನ ಒದಗಿಸಿದ್ರು. ನಂತರ ಖಾನಾಪುರ ಪೊಲೀಸರನ್ನ ಸಂಪರ್ಕಿಸಿದ ಅವರು, ಪೊಲೀಸ್ ಜೈರಾಮ್ ಅವರು ಕೂಡ ತಕ್ಷಣ ಸ್ಥಳಕ್ಕಾಗಮಿಸಿ ಆ ವ್ಯಕ್ತಿಯನ್ನ ಖಾನಾಪುರ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿದ್ರು.
ಅವಾಗ
ಅಲ್ಲ, ಊರು ಯಾವ್ರು ನಿಂದ?
ಪ್ರಾಪರ್
CB ನಗರ ಇದ್ನಲ್ಲ, ಬ್ಯಾಂಗ್ಳೂರ್ ಆದ್ನೆ ಮೊದಲ.
ಡಿಸ್ಟಿಕ್ ಯಾರ್ದ?
CB ನಗರ ಇದೆಯಲ್ಲ,
छोड़ो।
ಹಾಂ,
CB Nagar Bangalore, CB Nagar, RT
mental.
अभी फोन करके करो, हैंड ओवर करो पुलिस को, आप उधर को इधर तो दिखता।
Nagar.
ನೀ ಇಲ್ಲೇ ಯಾಕೆ ಬಂದಿ ನೀವು?
ಅಂದ್ರೆ ನಾ ಅಪ್ಪ ಇದ್ರೆ ಅವಾಗ ತೀರ್ಕೊಂಡ್ರಲ್ಲ, ಅವಾಗ
ಹಾಂ
5 ವರ್ಷಕ್ಕೆ
ಹಾಂ.
ಹೆಂಡ್ತಿ ನನ್ನ ಮಗಳು ಅವಾಗ ಇದು ತೀರ್ಕೊಂಬಿಟ್ಲ, ಹಾಗೆ ಬಿಟ್ಲ.
ಹ್ಞೂ
ಅದಕ್ಕಿಂತ ಮೊದಲ ನನ್ನ ಮಗಳು ಸೃಷ್ಟಿ ಆಕೆ ಮೊದಲಿದ್ರ.
ಹ್ಞೂ
ಅದ್ರಗಿಂತ ಮೊದಲ ಬ್ಯಾಂಗ್ಳೂರಿಂದ ಯೂಸ್ ಮಾಡಾಕ್ತಾನ. ಅದನ್ನ 8 ವರ್ಷದಿಂದ 18,000 ಅವಾಗ ನನ್ನ ಮಗಳಾಗಿದ್ದಲ್ಲ ಅವಾಗ.
ಹ್ಞೂ ಹ್ಞೂ
ಅವಾಗ ಹಾಗೆ ನಂದು ಇಂತು ಯೂಸ್ ಬರೆಯಿಂದ ಅವಾಗಿಂದ ನನ್ನ ಮಗಳು ಇಲ್ಲಿದಾಳು, ಇಲ್ಲಿದಾಳು ಅಲ್ಲ ಇಲ್ಲಿದಾಳು.
ಹ್ಞೂ
ಆಕೆ ಅದರಕ್ಕೆ ಯೂಸ್ ಮಾಡಾಕ್ತೇನೆ. ಅದಕ್ಕೆ ನಾ ಬರ್ತಾಳು ಬರ್ತಾಳು ಬರ್ತಾಳೆ ಬರ್ತಾಳೆ ಅಂತ ಅದಕ್ಕೆ ವೇಟ್ ಹೋಗೈತಿನ.
ಹ್ಞೂ.
ಅವಾಗ ಕುಂತಾನೆ ಕುಂತು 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 ಈಗ ಯೂಸ್ ಮಾಡಾಕ್ತಾನೆ.
काम ना तो पोर.
ಈ ವ್ಯಕ್ತಿ ಬೆಂಗಳೂರಿನಿಂದ ಆರ್ಟಿ ನಗರದಿಂದ ಬಂದಿರುವುದು ಎಂದು ತಿಳಿದು ಬಂದಿದೆ. ತನ್ನ ಮಗನೊಂದಿಗೆ ನಡೆದ ವೈಮನಸ್ಸಿನಿಂದಾಗಿ ಅವನಿಗೆ ಮನೋವೈಫಲ್ಯ ಉಂಟಾಗಿ ಈ ದಿನದವರೆಗೆ ಬಂದಿರುವುದಾಗಿ ಪೊಲೀಸರು ತಿಳಿಸಿದ್ರು. ಈ ವ್ಯಕ್ತಿಗೆ ಸಹಾಯ ಹಸ್ತವನ್ನ ನೀಡಿದ ಪ್ರಾಧ್ಯಾಪಕ ಶಂಕರ್ ಗಾವಡ್ ಹಾಗೂ ಅವರ ಸಹೋದ್ಯೋಗಿಗಳು ಮತ್ತು ಪೊಲೀಸ್ ಜೈರಾಮ್ ಅವರ ತ್ವರಿತ ಕ್ರಮ ಮತ್ತು ಮನುಷ್ಯತ್ವಕ್ಕಾಗಿ ಎಲ್ಲರೂ ಶ್ಲಾಘಿಸುತ್ತಿದ್ದಾರೆ. ಈ ವ್ಯಕ್ತಿಯ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ರೆ ದಯವಿಟ್ಟು ಖಾನಾಪುರ ಪೊಲೀಸರನ್ನ ಸಂಪರ್ಕಿಸಬಹುದೆಂದು ವಿನಂತಿಸಲಾಗಿದೆ. ಚೇತನ್ ಲಕ್ಕೆ ಬೈಲ್ಕರ್, KNN Kannada, Khanapur.